ಅವರು ಮೊದಲು ಕಮ್ಯುನಿಸ್ಟರನ್ನ ಹುಡುಕಿ ಬಂದರು, ಆದರೆ ನಾನು ಮಾತನಾಡಲಿಲ್ಲ, ಯಾಕೆಂದ್ರೆ ನಾನು ಕಮ್ಯುನಿಸ್ಟ್ ಆಗಿರಲಿಲ್ಲ. ಅವರು ಮೊದಲು ಕಾರ್ಮಿಕರನ್ನ ಹುಡುಕಿಕೊಂಡು ಬಂದರು, ನಾನು ಮಾತನಾಡಲಿಲ್ಲ, ಯಾಕೆಂದ್ರೆ ನಾನು ಕಾರ್ಮಿಕ ಆಗಿರಲಿಲ್ಲ. ಅವರು ಮೊದಲು ಯಹೂದಿಯರನ್ನ ಹುಡುಕಿಕೊಂಡು ಬಂದರು, ನಾನು ಮಾತನಾಡಲಿಲ್ಲ, ಯಾಕೆಂದ್ರೆ ನಾನು ಯಹೂದಿ ಆಗಿರಲಿಲ್ಲ. ಅವರು ಇಂತಿಂಥವರನ್ನ ಹುಡುಕಿ ಬಂದರು, ಆದರೆ ನಾನು ಮಾತನಾಡಲಿಲ್ಲ, ಯಾಕೆಂದ್ರೆ ನಾನು ಅವರಲ್ಲಿ ಒಬ್ಬನಾಗಿರಲಿಲ್ಲ. ಕೊನೆಗೆ ಅವರು ನನ್ನನ್ನೇ ಹುಡುಕಿ ಬಂದರು, ಆದರೆ ನನ್ನ ಪರ ಮಾತನಾಡುವುದಕ್ಕೆ ಯಾರೂ ಉಳಿದಿರಲಿಲ್ಲ ಎಂದು ಹಿಟ್ಲರ್ನ ಕ್ರೌರ್ಯದ ಸಂದರ್ಭದಲ್ಲಿ ಮೌನ ವಹಿಸಿದ ಸಮಾಜದ ಬಗ್ಗೆ ಜರ್ಮನಿಯ ಚಿಂತಕರೊಬ್ಬರು ಹೀಗೆ ಹೇಳಿದ್ದರು. ಇದು ಬಹುಶಃ ಭಾರತದ ಕ್ರೈಸ್ತರಿಗೆ ಸಂಬಂಧಿಸಿದ ಈಗ ನಿಜವಾಗುತ್ತಿದೆಯೇನೋ ಎಂದು ಅನಿಸತೊಡಗಿದೆ. ಈ ದೇಶದಲ್ಲಿ ಮುಸ್ಲಿಮರ ವಿರುದ್ಧ ಪ್ರಭುತ್ವ ಪ್ರತಿದಿನವೆಂಬಂತೆ ಕ್ರೌರ್ಯದ ನಡವಳಿಕೆಯನ್ನು ನಡೆಸುತ್ತಾ ಬರ್ತಾ ಇದೆ. ಒಂದರ ಹಿಂದೆ ಒಂದರಂತೆ ಮುಸ್ಲಿಮರ ಅಸ್ತಿತ್ವವನ್ನೇ ಪ್ರಶ್ನಿಸುವ ಕಾಯ್ದೆಗಳನ್ನು ಜಾರಿ ಮಾಡ್ತಾ ಇದೆ. ಮುಸ್ಲಿಂ ಸಮುದಾಯವನ್ನ ಗುರಿ ಮಾಡಿಕೊಂಡು ದಾಳಿಗಳು ಆಗ್ತಾ ಇದೆ. ಗೋವಿನ ಹೆಸರಿನಲ್ಲಿ, ಪ್ರೇಮದ ಹೆಸರಿನಲ್ಲಿ, ಆಹಾರದ ಹೆಸರಲ್ಲಿ, ಉಡುಪಿನ ಹೆಸರಲ್ಲಿ, ಭಾಷೆಯ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಮುಸ್ಲಿಮರನ್ನ ಸತಾಯಿಸುವ ಘಟನೆಗಳು ದೇಶಾದ್ಯಂತ ನಡೆಯುತ್ತಿವೆ. ಇದಕ್ಕೆ ಬೆನ್ನೆಲುಬಾಗಿ ಇಲ್ಲಿಯ ಪ್ರಭುತ್ವವೇ ನಿಂತಿದೆ ಅನ್ನೋದು ರಹಸ್ಯವಲ್ಲ. ಆದರೆ ಈ ಎಲ್ಲ ಸಂದರ್ಭಗಳಲ್ಲಿ ಇಲ್ಲಿನ ಕ್ರೈಸ್ತ ಸಮೂಹ ಬಹುತೇಕ ಮೌನವನ್ನೇ ವಹಿಸಿದೆ ಅನ್ನುವ ಆರೋಪ ಇದೆ. ಕೇರಳದ ಕ್ರೈಸ್ತ ಸಮೂಹದ ಒಂದು ಗುಂಪು ಇತ್ತೀಚೆಗೆ ವಕ್ಫ್ ಕಾಯ್ದೆಯ ಪರ ನಿಂತದ್ದನ್ನ ಮತ್ತು ಕಾಯ್ದೆಯನ್ನ ಬೆಂಬಲಿಸಿ ಸಂತೋಷ ಆಚರಿಸಿದ್ದನ್ನ ಕೂಡ ನಾವು ನೋಡಿದ್ದೇವೆ. ಇದೀಗ ಅವರು ಕ್ರೈಸ್ತರನ್ನ ಗುರಿ ಮಾಡಿದ್ದಾರೆ. ಪಾಮ್ ಸಂಡೇ ಎಂಬ ಹೆಸರಿನಲ್ಲಿ ಗುರುತಿಸಿಕೊಂಡಿರುವ ಕ್ರೈಸ್ತರ ಪವಿತ್ರ ಆದಿತ್ಯವಾರದಂದು ನಡೆಸಲು ಉದ್ದೇಶಿಸಿದ್ದ ರ್ಯಾಲಿಯನ್ನ ದೆಹಲಿಯ bjp ಸರ್ಕಾರ ತಡೆದಿದೆ. ಇದೀಗ ದೆಹಲಿಯ ಕ್ಯಾಥಲಿಕ್ ಆರ್ಗನೈಸೇಷನ್ ಈ ಕ್ರಮದ ಬಗ್ಗೆ ಆಘಾತ ವ್ಯಕ್ತಪಡಿಸಿದೆ. ಇದು ಅನ್ಯಾಯ ಅಂತ ಹೇಳಿದೆ. ದೆಹಲಿಯ ಕ್ಯಾಥಲಿಕ್ ಅಸೋಸಿಯೇಷನ್ ಈ ಬಗ್ಗೆ ಆಘಾತ ವ್ಯಕ್ತಪಡಿಸಿದ್ದು, ಪೊಲೀಸರು ನೀಡಿರುವ ಕಾರಣವನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಈ ದೇಶದಲ್ಲಿ ರಾಜಕೀಯದ ಮಂದಿ ಮತ್ತು ಇತರ ಸಮುದಾಯದ ಮಂದಿ ಯಾವ ಅಡೆತಡೆಯೂ ಇಲ್ಲದೆ ಮೆರವಣಿಗೆ ನಡೆಸುತ್ತಿರುವಾಗ ಕ್ರೈಸ್ತರ ಮೆರವಣಿಗೆಗೆ ಮಾತ್ರ ಯಾಕೆ ತಡೆ ಹೇರಲಾಗುತ್ತಿದೆ ಎಂದು ಅದು ಪ್ರಶ್ನಿಸಿದೆ. ಅಲ್ಲದೆ ಆದಿತ್ಯವಾರ ರಜಾ ದಿನವಾಗಿದ್ದು ಈ ದಿನದಂದು ರ್ಯಾಲಿ ನಡೆಸುವುದಕ್ಕೆ ಏನು ತೊಂದರೆ ಇದೆ ಎಂದು ಕೂಡ ಅದು ಪ್ರಶ್ನಿಸಿದೆ. ಪಾಮ್ ಸಂಡೇ ಎಂಬುದು ಈಸ್ಟರ್ ಸಂಡೆಯ ಮೊದಲ ಆದಿತ್ಯವಾರದಂದು ಬರ್ತದೆ ಮತ್ತು ಕ್ರಿಸ್ಮಸ್ಗೆ ಆರಂಭವಾಗಿ ಪಾಮ್ ಸಂಡೆಯನ್ನು ಪರಿಗಣಿಸಲಾಗುತ್ತದೆ. ಇದು ಕಳೆದ ಏಪ್ರಿಲ್ ಹದಿಮೂರರಂದು ಬಂದಿತ್ತು. ಇಷ್ಟು ವರ್ಷಗಳವರೆಗೆ ಪಾಮ್ ಸಂಡೆಯ ಮೆರವಣಿಗೆಯನ್ನು ಅತ್ಯಂತ ಶಾಂತಿಯುತವಾಗಿ ನಾವು ನಡೆಸ್ಕೊಂಡು ಬಂದಿದ್ದೇವೆ. ಒಂದೇ ಒಂದು ಅಶಾಂತಿಯ ಘಟನೆಯೂ ನಮ್ಮಿಂದ ಆಗಿಲ್ಲ. ಯಾವುದೇ ವಾಹನ ಸಾಗಾಟಕ್ಕೂ ನಾವು ತೊಂದರೆ ಮಾಡಲಿಲ್ಲ. ಇಷ್ಟೆಲ್ಲ ಇದ್ದು ಪಾಮ್ ಸಂಡೆಯ ರ್ಯಾಲಿಯನ್ನು ತಡೆದಿರುವುದು ಕಾನೂನು ಬಾಹಿರ ಎಂದು ಅದು ಹೇಳಿದೆ. ಅಲ್ಲದೆ ಏಪ್ರಿಲ್ ಆರರಂದು ದೆಹಲಿಯಲ್ಲಿ ರಾಮನವಮಿಯ ಪ್ರಯುಕ್ತ ಶೋಭಾಯಾತ್ರೆ ನಡೆದಿದ್ದು, ಇದರಲ್ಲಿ ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಭಾಗವಹಿಸಿದ್ದರು ಎಂದು ಕೂಡ ಅಸೋಸಿಯೇಷನ್ ಹೇಳಿದೆ.
ಈ ದೇಶದ ಮುಸ್ಲಿಮರು ಇಂತಹ ಅನ್ಯಾಯವನ್ನ ಪದೇ ಪದೇ ಪ್ರಶ್ನಿಸುತ್ತಲೇ ಬಂದಿದ್ದಾರೆ ಮತ್ತು ಬರ್ತಾ ಇದ್ದಾರೆ. ಆದರೆ ಕ್ರೈಸ್ತ ಸಮೂಹ ಈ ಎಲ್ಲ ಸಂದರ್ಭಗಳಲ್ಲಿ ಮುಸ್ಲಿಮರ ಬೆನ್ನಿಗೆ ನಿಂತು ಪ್ರಭುತ್ವವನ್ನು ಪ್ರಶ್ನಿಸುವ ಬದಲು ಮೌನ ವಹಿಸಿದೆ ಎಂಬ ಆರೋಪವನ್ನು ಅನೇಕರು ವ್ಯಕ್ತಪಡಿಸುತ್ತಿದ್ದರು. ಇದೀಗ ಪ್ರಭುತ್ವ ಕ್ರೈಸ್ತರ ವಿರುದ್ಧ ತಿರುಗಿದೆ ಎಂಬ ಭಾವ ಉಂಟಾಗಿದೆ. ಇತ್ತೀಚೆಗಷ್ಟೇ rahul gandhi ಕೂಡ ಇನ್ನು ಮುಂದೆ ಕ್ರೈಸ್ತರ ಸರದಿ ಎಂದು ಹೇಳಿದ್ದರು.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.